ನಾಡಿನ ಸರ್ವ ಜನತೆಗೆ ಬೆಳಕಿನ ಹಬ್ಬವಾದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪ್ರೇಮಾನಂದ್ ಗವಾಸ್, ಮಾಲಕರು, ಪ್ರೇಮ್ ವುಡ್ ಡೆಕೋರ್ಸ್, ಮುಖ್ಯಸ್ಥರು, ಪ್ರೇಮ್ ಜಿ ಪ್ರೊಡಕ್ಷನ್ ಹಾಗೂ ನಿರ್ಮಾಪಕರು, ರುದ್ರ ಅವತಾರ ಚಲನಚಿತ್ರ ಮತ್ತು ಅಧ್ಯಕ್ಷರು, ದಾಂಡೇಲಿ Timber and Carpenter Association Dandeli ಮತ್ತು ಸಮಾಜ ಸೇವಕರು, ದಾಂಡೇಲಿ. ಬೆಳಕಿನ ಹಬ್ಬ ದೀಪಾವಳಿ ಎಂದರೆ ಸಂಭ್ರಮ, ಸಡಗರ. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದೊಯ್ಯುವ ಹಬ್ಬವೇ ನಮ್ಮ ನಿಮ್ಮೆಲ್ಲರ ಸಂಭ್ರಮದ ದೀಪಾವಳಿ. ಎಲ್ಲೆಲ್ಲೂ ಬೆಳಕನ್ನು ಹರಡುತ್ತಾ ಸಂಭ್ರಮದ ವಾತಾವರಣವನ್ನು ಹೆಚ್ಚಿಸುವ ಅತ್ಯಂತ ದೊಡ್ಡ ಹಬ್ಬ ಮತ್ತು ಹಿಂದೂ ಧರ್ಮ ಬಾಂಧವರ ಸಂಭ್ರಮ ಸಡಗರದ ಪವಿತ್ರ ಹಬ್ಬವೇ ಈ ನಮ್ಮ ದೀಪಾವಳಿ. ದೀಪದ ಬೆಳಕಿನಲ್ಲಿ ಕತ್ತಲು ದೂರ ಸರಿಯುವಂತೆ ನಮ್ಮಲ್ಲಿರುವ ಕೋಪ, ಅಹಂ ದೂರವಾಗಲಿ, ಪ್ರೀತಿಯ ಬೆಳಕು ಹರಡಲಿ. ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸರ್ವ ಜನತೆಗೆ ಸಂಭ್ರಮದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪ್ರೇಮಾನಂದ್ ಗವಾಸ್, ಮಾಲಕರು, ಪ್ರೇಮ್ ವುಡ್ ಡೆಕೋರ್ಸ್ ಹಾಗೂ ಮುಖ್ಯಸ್ಥರು, ಪ್ರೇಮ್ ಜಿ ಪ್ರೊಡಕ್ಷನ್, ನಿರ್ಮಾಪಕರು, ರುದ್ರ ಅವತಾರ ಚಲನಚಿತ್ರ, ಅಧ್ಯಕ್ಷರು, ದಾಂಡೇಲಿ Timber and Carpenter Association Dandeli ಹಾಗೂ ಸಮಾಜ ಸೇವಕರು, ದಾಂಡೇಲಿ.
ನಾಡಿನ ಎಲ್ಲ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.